ತಾಲೂಕು ಸೇವಾ ಸಮಿತಿ ಲಿಂಗಸೂರು ಲೋಕ ಅಧಾಲತ್ ಅಂಗವಾಗಿ ಪೂರ್ವಭಾವಿ ಸಭೆ ಸೂಚನೆ. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಅವರ ನಿರ್ದೇಶನದಂತೆ ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ರಾಷ್ಟ್ರೀಯ ಲೋಕ ಅಧಾಲತ್ ಅಂಗವಾಗಿ ಲಿಂಗಸೂರು ತಾಲೂಕು ಕಾನೂನು ಸೇವಾ ಸಮಿತಿಯ ಪೂರ್ವಭಾವಿ ಸಭೆಯನ್ನ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಾನ್ಯ ಶ್ರೀಮತಿ ಉಂಡಿ ಮಂಜುಳಾ ಶಿವಪ್ಪ, ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಲಿಂಗಸೂರು ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ಅವರ ಅಧ್ಯಕ್ಷತೆಯಲ್ಲಿ ಲಿಂಗಸೂರು ನ್ಯಾಯಾಲಯದಲ್ಲಿ ಆಯೋಜಿಸಲಾಗಿದ್ದು, ಲೋಕ ಅದಾಲತ್ನಲ್ಲಿ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸುವ ಹಾಗೂ ಕಾನೂನು ಅರಿವು ನೆರವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಕುರಿತು ಹಾಗೂ ಇತರೆ ವಿಷಯಗಳ ಬಗ್ಗೆ ಪೂರ್ವಭಾವಿ ಚರ್ಚೆಗಾಗಿ ಲಿಂಗಸೂರು ನ್ಯಾಯಾಲಯದಲ್ಲಿ ಸಭೆಯನ್ನ ಕರೆಯಲಾಗಿದೆ. ಕಾರಣ ತಾವುಗಳು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಹತ್ತು ಗಂಟೆಗೆ ಸದರಿ ಸಭೆಯಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಭೂಪನಗೌಡ ವಕೀಲರು, ಡಿವೈಎಸ್ಪಿ ದತ್ತಾತ್ರೇಯ ಕರ್ನಾಡ್, ಅವಿನಾಶ್ ಶಿಂದೆ, ಸಹಾಯಕ ಆಯುಕ್ತರು ತಹಶೀಲ್ದಾರ್ ಶಂಶಾಲಂ ಅಮರೇಶ್ ಯಾದವ್, ತಾಲೂಕು ಪಂಚಾಯಿತಿ ಇಒ ವೆಂಕೋಬಾ ಗುಡದನಾಳ ಭಾಗವಹಿಸಿ ಯಶಸ್ವಿಗೊಳಿಸಿದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಲಿಂಗಸೂರು.
ಮತ್ತೆ ಕಾಂಪೌಂಡ್ ಅಫೆನ್ಸ್ ಈ ಪೊಲೀಸ್ ಇಲಾಖೆಯವರಿಗೆ ನಾನು ಹೇಳೋದೇನಂದ್ರೆ, ಈಗ ಈಗ ಹೊಸ ಆಕ್ಟ್ ಬಂದಿದೆ, ಅದು ಇದ್ರ ಮೇಲೆ ಆಗುತ್ತೆ. ಯಾಕಂದ್ರೆ ಪ್ರಾಸ್ಪೆಕ್ಟಿವ್ ಎಫೆಕ್ಟ್ ಇದೆ, ಅದು ಹಿಂದಿನ ಕೇಸ್ಗಳು ಅನ್ವಯ ಆಗೋಲ್ಲ. ಯಾಕೆ ಹಿಂದಿನ ಕೇಸ್ಗಳು ನಮಗೆ ಸಾಕಷ್ಟು ಇರೋದ್ರಿಂದ ನಾವು ಹಿಂದಿನ ಪ್ರಕರಣಗಳಲ್ಲಿ ಏನು ನಮಗೆ ತ್ರೀ ಟ್ವೆಂಟಿ ಕೆಳಗೆ ಯಾವ ರಾಜಿ ಆಗ್ತದೆ, ಯಾವ ಕಾಂಪೌಂಡ್ ಅಫೆನ್ಸ್ ಇದೆ, ತ್ರೀ ಸೆವೆಂಟಿ ನೈನ್ ಇದೆ, ಅವಕ್ಕೆಲ್ಲ ಸ್ವಲ್ಪ ಕಂಪ್ಲೇಂಟ್ಗೆ ಸೆಕ್ಯೂರ್ ಮಾಡಿ ಅವರಿಗೆ ಏನು ಈಗ ಒಂದ್ ವೇಳೆ ಬೈಕ್ ಕಳ್ಳತನ ಆಗಿದೆ, ಬೈಕ್ ಸೆಕ್ಯೂರ್ ಮಾಡಿರ್ತಾರೆ ಆಲ್ರೆಡಿ, ಆ ಬೈಕ್ ನ ಬಿಡಿಸ್ಕೊಂಡಿರ್ತಾರೆ. ಈ ಕೇಸ್ ಸುಮ್ಮನೆ ಪೆಂಡಿಂಗ್ ಹತ್ತು ಹತ್ತು ವಿಟ್ನೆಸ್ ಎವಿಡೆನ್ಸ್ ಮಾಡ್ತಾ ಇರಬೇಕಾಗುತ್ತೆ. ಆದ ಕಾರಣ ಅಂತ ಅಂತ ಕೇಸ್ಗಳಲ್ಲಿ ಸಿ ಡಬ್ಲ್ಯೂ ಕರೆಸ್ಬಿಟ್ಟು ಅವರಿಗೆ ಅವರಿಗೆ ಏನೋ ಅವರಿಗೆ ಒಂದು ಇದ್ರ ಬಗ್ಗೆ ತಿಳಿ ಹೇಳಿದ್ರೆ ಅವರು ಕಾಂಪೌಂಡ್ ಮಾಡ್ತಾರೆ. ಯಾಕಂದ್ರೆ ತ್ರೀ ಸೆವೆಂಟಿ ನೈನ್ ರಾಜಿ ಮಾಡ್ಕೊಂಡು ಅಪರಾಧ ಪ್ರಕರಣ ಇರೋದ್ರಿಂದ ಅಂತ ಪ್ರಕರಣ ರಾಜಿ ಮಾಡಿ ನಮ್ಮ ಪೆಂಡಿಂಗ್ ಕೇಸಸ್ನ ಕ್ಲೋಸ್ ಮಾಡ್ಬೋದು ಅಂತ ಹೇಳ್ತಾ ಎಲ್ಲರೂ ಈ ಒಂದು ಸಭೆಗೆ ಆಗಮಿಸಿ ಯಶಸ್ವಿಗೊಳಿಸಿದ್ದಕ್ಕೆ ನಾನು ಎಲ್ಲರಿಗೂ ಧನ್ಯವಾದ ಅರ್ಪಿಸುತ್ತಾ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆದಷ್ಟು ಎನ್ ಐ ಆಕ್ಟ್ಗಳಲ್ಲಿ ರಾಜಿ ಮಾಡಿಸಿ ಸರ್. ಯಾಕಂದ್ರೆ ಚೆಕ್ ಅಲ್ಲಿ ಬರ್ದಿರೋ ಅಮೌಂಟ್ ಬೇರೆ ಇರುತ್ತೆ, ರಿಯಾಲಿಟಿ ಬೇರೆ ಇರುತ್ತೆ, ಅದು ನಿಮಗೂ ಗೊತ್ತಿರುತ್ತೆ. ಅದಕ್ಕೆ ಅದು ನೀವು ಎಷ್ಟು ನಿಜವಾಗ್ಲೂ ಹಣ ಕೊಟ್ಟಿರ, ಯಾಕಂದ್ರೆ ಇಲ್ಲಿ ಇಬ್ರು ಪಕ್ಷಗಾರರಿಗೆ ತಮ್ಮ ಕೇಸ್ ಏನಂತ ಗೊತ್ತಿರುತ್ತೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ ಹೇಳಿದ್ರು, judge is on trial. ನಮ್ಗೇನು ಗೊತ್ತಿರಲ್ಲ, ನಮ್ಮ ಆಕ್ಚುಲಿ ನಮ್ಮ ಟ್ರಯಲ್ ನಡೀತಾ ಇರುತ್ತೆ, ನಿಮ್ದಲ್ಲ. ಅಂದ್ರೆ ಸತ್ಯ ಇಬ್ರಿಗೂ ಗೊತ್ತಿರುತ್ತೆ.
ಅಲ್ಲ, both both parties are they know know their case, but judge ಆ ಚೆಕ್ ಕೇಸ್ ಅಲ್ಲ ಹಂಗಾಗಿ.
They know their case, but judge is on trial. ಅದಕ್ಕೆ ನಿಮಗ್ ಗೊತ್ತಲ್ಲ, ಚೆಕ್ ಕೇಸಲ್ಲಿ ಆಕ್ಚುಯಲ್ ಅಮೌಂಟ್ ಎಷ್ಟಿದೆ ಅಂತ ಅದ್ರ ಮೇಲೆ ಏನೋ ಸ್ವಲ್ಪ ಬಡ್ಡಿ ಅದು ಸೇರಿಸ್ಬಿಟ್ಟು ಕೊಟ್ಟು, ಆ- ಅಂದ್ರೆ ಬೇಗ ಅವ್ರಿಗೆ ಹಣ ಸಿಕ್ಕಿದ್ರೆ ಜನರಿಗೆ ಖುಷಿ ಆಗುತ್ತೆ. ಅದು ಬಿಟ್ಟು ನಾವು ಅದನ್ನ ವರ್ಷ ಗಟ್ಟಲೆ ಜಗ್ಗಿ ಮತ್ತೆ ಅವ್ರನ್ನ ಇಂಪ್ರಿಸನ್ಮೆಂಟ್ಗೆ, ಆರೋಪಿನ ಇಂಪ್ರಿಸನ್ಮೆಂಟ್ಗೆ ಕಳ್ಸೋದ್ರಿಂದ ನಿಮ್ಗೇನು ಹಣ ಏನ್ ಬರಲ್ವಾ? ಅದಕ್ಕೆ ನಿಮ್ಗೆ ಆಕ್ಚುಯಲ್ ಅಮೌಂಟ್ ಎಷ್ಟಂತ ಗೊತ್ತಿರುತ್ತೋ ಅದ್ರ ಮೇಲೆ ಸ್ವಲ್ಪ ಬಡ್ಡಿನೋ ಏನೋ ಅದು ಸೇರಿಸ್ಬಿಟ್ಟು ಇಬ್ಬರ ಮಧ್ಯೆ ಸೆಟಲ್ಮೆಂಟ್ ಮಾಡಿಸಿದ್ರೆ, ಎನ್ ಐ ತುಂಬಾ ಪೆಂಡಿಂಗ್ ಇದೆ, ಆದಷ್ಟು ಅದನ್ನ ಒಂಚೂರು ಎಫರ್ಟ್ಸ್ ಮಾಡಿ ಅಂತ ನಾವು ವಕೀಲರಾಗಿ ಕೇಳ್ತೇವೆ. ಇಲ್ಲಿ ಜಾಥಾ ಕಾರ್ಯಕ್ರಮ ಇದೆ, ಎಲ್ಲರೂ ಬರ್ಬೇಕು. ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಷ್ಟೇ. ಟೀ ಕೊಡಪ್ಪ, ಬೇಗ ಕೊಡು, ಟೈಮ್ ಆಗಿಲ್ಲ, ಬೇಗ.